ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್ ಹೇಳಿ.
ಸರ್, ಇದು Honda City ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಎರಡು ಸಾವಿರದ ಐದನೇ ಮಾಡಲ್ ಸರ್.
ಐದು ಮಾಡಲು. ಓನರ್ ಎಷ್ಟಾಗಿದ್ರಣ?
ಸರ್, ಓನರು ನಾಲ್ಕು, ಮೂರನೇ ಓನರ್ ಸರ್.
ಮೂರು ಓನರ್ ಆಗಿದ್ದಾರೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹ್ಞೂ ಸರ್, ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು? ಹಲೋ.
ಸರ್, ಎಂಬತ್ತೈದು ಓಡಿದೆ.
ಎಂಬತ್ತೈದು ಸಾವಿರ ಹೊಡೈತೆ.
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ನಾಲ್ಕು ನಾಲ್ಕು ತೊಂಬತ್ತು ಪರ್ಸೆಂಟ್ ಇದೆ.
ಗಾಡಿದು ಒಳಗಡೆ ಫೀಚರ್ಸ್ ಏನು ಬರುತ್ತೆ ಇದು?
A C, power steering, four door power window, central lock.
Central lock system. Dent scratches ಏನಿಲ್ಲ ಗಾಡಿಯಲ್ಲಿ?
ಸದ್ಯಕ್ಕೆ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನಿಲ್ಲ ಸರ್, ಸ್ಟಾಕಲ್ಲಿ ಐತೆ.
ಎರಡು ಸಾವಿರದ ಎಷ್ಟು ಅಂದರೆ ಐದು ಮಾಡಲ?
ಹ್ಞೂ.
ಐದು ಮಾಡಲು, ಮೂರು ಓನರು.
ತೊಗೊಳ್ಳೋರು ನಾಲ್ಕು ಓನರು, ಇವಾಗ ಪ್ರೆಸೆಂಟ್ ಮೂರನೇ ಓನರ್ ಇರೋದು.
ಹ್ಞೂ, ಲೊಕೇಶನ್ ಏನೋ ಗಾಡಿ ಇರೋದು?
ಮೈಸೂರು ವಿಡಿಯೋ ಕಾಲೇಜ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ, ಒಂದು ಲಕ್ಷದ ಐದು ಸಾವಿರ ರೂಪಾಯಿ ಫೈನಲ್ ಮಾಡಿಕೊಡ್ತೀನಿ.
ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಾ, ಫೈನಲ್ ಎಷ್ಟು ಅಂದರೆ?
ಫೈನಲ್ಲು ಒಂದು ಲಕ್ಷ ಐದು ಸಾವಿರ.
ಒಂದು ಲಕ್ಷ ಐದು ಸಾವಿರ ಫೈನಲ್ ಆಗುತ್ತೆ.
ಹ್ಞೂ.
ಮೈಸೂರು ಲೊಕೇಶನ್ ಗಾಡಿ ಇರೋದು?
ಹ್ಞೂ, ಮೈಸೂರು ಸಾಧು.
ಇದು ಎಷ್ಟು ಕೊಡುತ್ತೆ ಅಂದರೆ ಮೈಲೇಜು?
ಬರುತ್ತೆ ನಿಮಗೆ ಒಂದು ಸಿಕ್ಸ್ಟೀನು.
ಸಿಕ್ಸ್ಟೀನ್ ಕೊಡುತ್ತೆ. ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಲ್ಲ?
ಎಲ್ಲ ಸ್ಟಾಕಲ್ಲಿದೆ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯಿತು.
Okay, thank you.